Hi, hello, welcome my channel. ನಮ್ಮ ಚಾನಲಲ್ಲಿ ಕುಕ್ಕಿಂಗ್ ವಿಡಿಯೋಸ್ ಹಾಗೆ ಬ್ಯೂಟಿ ಟಿಪ್ಸ್ ವಿಡಿಯೋಸ್ ಬರ್ತಾ ಇರ್ತವೆ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಆಲ್ ಅಂತ ಕ್ಲಿಕ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಇವತ್ತಿನ ಟಾಪಿಕ್ ಆ್ಯಂಡ್ ಬ್ಯೂಟಿ ಟಿಪ್ಸ್ ಬಂದು ಚರ್ಮದ ಆರೈಕೆ, ಕಡಲೆ ಹಿಟ್ಟು. ಚರ್ಮದ ಆರೈಕೆಯಲ್ಲಿ ತುಂಬ ಹಿಂದಿನದಿಂದಲೂ ಕಡಲೆ ಹಿಟ್ಟನ್ನು ಬಳಕೆ ಮಾಡುತ್ತಲೇ ಬಂದಿದ್ದಾರೆ. ಕಡಲೆ ಹಿಟ್ಟಿನಲ್ಲಿ ಮುಖಕ್ಕೆ ಹಚ್ಚಿದರೆ ಹೊಳಪು ಹೆಚ್ಚುತ್ತದೆ ಮತ್ತು ಚರ್ಮದ ಹಲವು ಸಮಸ್ಯೆಗಳು ಕಡಲೆ ಹಿಟ್ಟಿನಿಂದ ಪರಿಹಾರನೂ ಕೂಡ ಸಿಗುತ್ತೆ. ಮೊಡವೆಗಳು ಕೂಡ ಕಮ್ಮಿಯಾಗುತ್ತೆ, ಬರದಂತೆ ತಡೆಗಟ್ಟುತ್ತೆ. ಈ ಮಾಡೋದಕ್ಕೆ ನಾವಿವಾಗ ಮಾಡೋದು ಹೇಗೆ ಅಂತ ನೋಡೋಣ. ಫೇಸ್ ಪ್ಯಾಕ್ ನಂಬರ್ 1. ಕಡಲೆ ಹಿಟ್ಟಿನಲ್ಲಿ ಫೇಸ್ ಪ್ಯಾಕ್ ನಂಬರ್ 1. ಕಡಲೆ ಹಿಟ್ಟಿನಿಂದ ಫೇಸ್ ಪ್ಯಾಕ್ ಮಾಡಿಕೊಂಡ್ರೆ ಮೊಡವೆಗಳು ನಿವಾರಣೆ ಮಾಡ್ಕೋಬೋದು. ಸ್ಕಿನ್ನಲ್ಲಿ ಮೊಡವೆಗಳು ಆಗಾಗ ಆಗ್ತಾನೆ ಇರುತ್ತೆ, ಅದನ್ನು ನಿಯಂತ್ರಣ ಮಾಡ್ಕೋಬೋದು. ಮೊದಲಿಗೆ ನಾವಿಲ್ಲಿ ಒಂದು ಬೌಲಿನಲ್ಲಿ ಒಂದು 2ರಿಂದ 3 ಸ್ಪೂನ್ನಷ್ಟು, ಟೀ ಸ್ಪೂನ್ನಷ್ಟು ಕಡಲೆ ಹಿಟ್ಟು, ಅದಕ್ಕೆ ಬೇರೆ ಏನೂ ಕೂಡ ಹಾಕೋಕೆ ಹೋಗಬಾರ್ದು, ಬರೀ ರೋಸ್ ವಾಟರಿಂದನೇ ಕಲಸ್ಕೊಂಡು ಚೆನ್ನಾಗಿ ಹಾಕ್ಕೊಂಡು ಕಲಸ್ಕೊಳ್ಳಿ. ಚೆನ್ನಾಗಿ ಕಲಸ್ಕೊಂಡಾದಮೇಲೆ ಆಗುತ್ತಲ್ಲ, ಆ ಪ್ಯಾಕನ್ನು ನಿಮ್ಮ ಫೇಸ್ಗೆ ಹಚ್ಕೋಬೇಕು. ನಿಮ್ಮ ಫೇಸ್ಗೆ ಹಚ್ಕೊಂಡು ಮಿನಿಮಮ್ ಅಂತ ಅಂದ್ರೂ 10ರಿಂದ 15 ನಿಮಿಷ ಕಾಲ ಬಿಟ್ಟು ಮುಖನ ತೊಳಿಬೇಕಾಗುತ್ತೆ. ಮುಖನ ತೊಳಿಬೇಕಾದ್ರೆ ರೌಂಡ್ ಸರ್ಕಲಲ್ಲಿ, ಸರ್ಕಲ್ ಮೋಷನಲ್ಲಿ ಚೆನ್ನಾಗಿ ಉಜ್ಜಿ ವಾಶ್ ಮಾಡ್ಕೊಳ್ಳಿ. ಕಡಲೆ ಹಿಟ್ಟು ಚರ್ಮದ ಸತ್ತ ಜೀವಕೋಶಗಳನ್ನು ನಾಶ ಮಾಡುತ್ತೆ, ಸಂಕೀರ್ಣ ಇರುತ್ತದೆ ಮತ್ತು ಮುಖದಲ್ಲಿ ಎಣ್ಣೆಯ ಅಂಶವನ್ನು ತೆಗೆದುಹಾಕಿ ಸಂಪೂರ್ಣವಾಗಿ ಗುಳ್ಳೆಯನ್ನು ನಿವಾರಣೆಯನ್ನು ಮಾಡುತ್ತೆ, ಮೃದು ಆಗುತ್ತೆ. ಇದೇ ರೀತಿ ವಿಡಿಯೋಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. Love you all. Thank you for watching. Bye bye.